Welcome everyone. My name is Roopa Talekar. I am the student of KLE Society of B.Ed College, Ankola. ನಾನು ಇವತ್ತು ಭಾರತದ ಅರಣ್ಯಗಳ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ಅರಣ್ಯಗಳ ಅರ್ಥ: ವೃಕ್ಷ ಮತ್ತು ಇತರೆ ಸಸ್ಯ ಸಂಕುಲಗಳಿಂದ ಆವರಿಸಿದ ವಿಶಾಲ ಭಾಗವನ್ನು ಅರಣ್ಯ ಎನ್ನುವರು. ಕಾಡುಗಳು ಸಾಮಾನ್ಯವಾಗಿ ಬೆಲೆಬಾಳುವ ಮರಗಳನ್ನು ಹೊಂದಿರುತ್ತದೆ. ಅರಣ್ಯಗಳು ಭಾರತದ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾಗಿದೆ. ಅರಣ್ಯದಿಂದಾಗುವ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಪ್ರತ್ಯಕ್ಷ ಉಪಯೋಗಗಳು: ಮರದ ವಸ್ತು ಪೂರೈಸುತ್ತವೆ, ದನಕರುಗಳಿಗೆ ಮೇವು ಒದಗಿಸುತ್ತವೆ. ಪರೋಕ್ಷ ಉಪಯೋಗಗಳು: ಹರಿಯುವ ನೀರನ್ನು ಮಿತಿಗೊಳಿಸಿ ಪ್ರವಾಹ ಮತ್ತು ಮಣ್ಣಿನ ಸವೆತವನ್ನು ನಿಯಂತ್ರಣ ಮಾಡುತ್ತದೆ. ಮರುಭೂಮೀಕರಣ ತಡೆಯುತ್ತದೆ. ಮಣ್ಣಿನ ಫಲವತ್ತತೆ ವೃದ್ಧಿಗೆ ಸಹಾಯಕಾರಿಯಾಗಿದೆ. ವಾಯುಗುಣದ ಸಮತೋಲನ ಮತ್ತು ಪರ್ಯಾವರಣ ಸಮತೋಲನವನ್ನು ಕಾಪಾಡುತ್ತದೆ. ವನ್ಯಜೀವಿಗಳಿಗೆ ಆಶ್ರಯ ನೀಡುತ್ತವೆ. ಅರಣ್ಯದ ವಿಧಗಳು. ಭಾರತದಲ್ಲಿ ಅರಣ್ಯವನ್ನು 6 ಪ್ರಕಾರಗಳಾಗಿ ವಿಂಗಡಿಸಲಾಗಿದೆ. 1. ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳು. 2. ಉಷ್ಣವಲಯದ ಎಲೆ ಉದುರಿಸುವ ಕಾಡುಗಳು. 3. ಕರುಚಲು ಸಸ್ಯ ಹುಲ್ಲುಗಾವಲು. 4. ಮರುಭೂಮಿ ಸಸ್ಯವರ್ಗ. 5. ಪರ್ವತದ ಕಾಡುಗಳು. 6. ಮ್ಯಾಂಗ್ರೋವ್ ಕಾಡುಗಳು. ಅರಣ್ಯಗಳ ಹಂಚಿಕೆ. ಭಾರತದಲ್ಲಿ ಅರಣ್ಯದ ಒಟ್ಟು ವಿಸ್ತೀರ್ಣ 7.74% ಲಕ್ಷ ಚದರ ಕಿಲೋಮೀಟರ್ ಆಗಿದೆ. ಇದು ದೇಶದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ 23.6% ಭಾಗದಷ್ಟು ಮಾತ್ರ ಇದೆ. 1952ರಲ್ಲಿ ಅರಣ್ಯ ನೀತಿಯ ಪ್ರಕಾರ ಭಾರತದಲ್ಲಿ 33.3% ಅರಣ್ಯ ಇರಬೇಕಿತ್ತು, ಆದರೆ ಅದು ಈಗ ಇಲ್ಲ. 60% ಹಿಮಾಲಯ ಮತ್ತು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಹಂಚಿಕೆಯಾಗಿದೆ. 20% ಭಾಗ ಉತ್ತರ ಮೈದಾನದಲ್ಲಿ ಹಂಚಿಕೆಯಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿದ ರಾಜ್ಯವು ಮಧ್ಯಪ್ರದೇಶ ಹಾಗೂ ಅತಿ ಕಡಿಮೆ ಅರಣ್ಯ ಹೊಂದಿದ ರಾಜ್ಯವು ಗೋವಾ. ಧನ್ಯವಾದಗಳು. Thank you.